ನಿಮ್ಮಮ್ಮ ಯಜಮಾನ್ರು ಏನು ವ್ಯಾಪಾರ ಹೇಳ್ತೀರಾ?
ಹಾಂ, ಅವು ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ ವರಿಗಳ ಅಲ್ಲಾಗಿಲ್ವ ಇನ್ನು?
ಹ್ಞೂ, ವಾರಿ. ಅಲ್ಲ ಇಲ್ಲ, ಸೆಗಿಚೀರೆ.
ಯಾವೂರು? ಚಿಕಿತ್ಕರೆ.
ಹಾಂ
ಹಾಂ ಹಾಂ. ಆರಾಮ ಮಾಡವ?
ಗಾಡಿ ಬೇಕಾದ್ರೆ ಹುಡ್ಕೇಳಿ.
ಗಾಡಿನೂ ಮಾಡ್ತವೆ. ಹಾಂ ಹಾಂ. ಅವು ನಿಮ್ಮವ ಅಲ್ವಾ?
ಒಟ್ಟು ಎಷ್ಟು ಜುಟ್ಟ ಇಲ್ಲ ಇನ್ನು.
ಬನ್ನಿ, ನಮಸ್ಕಾರ. ನಿಮ್ಮವ?
ಓ ನಮ್ಮ ನಮ್ಮ ಹೂ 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 ನೋಡಿ ಎಷ್ಟು ವರ್ಷ ಆತ್ರಿ.
ಹಾಂ ಹಾಂ.
ಲೇಡೀಸ್ ಲೇಡೀಸು.
ಮಳಕಗಳು.
ಹ್ಮ್ ಆಮೇಲೆ ಎರಡು ಮಡ್ಕೆ ಬಿಟ್ಟಾರ ಓರಿ ಅಂತವ.
ಮಣ್ಕ.
ಮಡ್ಕ ಮಡ್ಕ.
ಹಾಂ ಹಾಂ. ಏನು ವ್ಯಾಪಾರ ಹೇಳಿದ್ರ?
ಐವತ್ತಾರು ಹೇಳ್ತೀನಿ.
ಐವತ್ತಾರು.
ಹ್ಞೂ,
ಹಾಂ ಹಾಂ. ಅಲ್ಲಾಗ್ಯವ?
ಎರಡೆರಡಲ್ಲು.
ಎರಡಲ್ಲಾಗ್ಯವೆ. ಹ್ಞೂ ಹ್ಞೂ. ಒಂದೇ ಜೊತೆನಾ?
ಹಾಂ, ಏನು ಎಪ್ಪತ್ತೈದು ಜೊತೆ ತರಕತೈತೆ, ಎಪ್ಪತ್ತು ವರ್ಷ
ಹಾಂ ಹಾಂ.
ಈಗ ನಮ್ಮನೆ.
ನಿಮ್ಮವ?
ಯಾವ ಟಿವಿ ನೈನ್ ಸಾ?
ಯೂಟ್ಯೂಬ್.
ಯೂಟ್ಯೂಬಾ? ಇಲ್ಲಿ ಈ ಕಡೆ ದೊಡ್ಡವು, ಈ ಕಡೆ ಈ ಸೈಡ್ ಹಿಂಗ್ ಹಿಂಗೆ.
ನಿಮ್ಮವ ಏನು ಹೇಳಿದ್ರ ವ್ಯಾಪಾರ? ಹಾಂ, ಅರವತ್ತೈದು ಸಾವಿರ.
ಅರವತ್ತೈದು.
ಓರಿಗಳ? ಯಾವೂರು? ಹಿರಿಯಾಳು. ಇನ್ನೂ ಅಲ್ಲಾಗಿಲ್ಲ. ಅರವತ್ತೈದು ಸಾವಿರ.
ಅದು ನಿಮ್ದಾ? ಅದಕ್ಕೇನು ಹೇಳಿದ್ರ?
ಅದು ಮೂವತ್ತೆಂಟು.
ಮೂವತ್ತೆಂಟು ಸಾವಿರ. ಹಾಂ ಹಾಂ.
ಇವೆಲ್ಲ ನೋಡಿ ತಗೊಂಡಿದ್ದವರಲ್ಲ ಸರ್.
ಇವು ನಿಮ್ಮವ?
ಕರೆಕ್ಟ್ ಆಗಿ ದೊಡ್ಡ ಬಾಟ್ಲಿ ತಗೋ,
ಹ್ಞೂ, ನಮ್ಮ
ಇವಕ್ಕೇನು ಹೇಳಿದ್ರ?
ಒಂದು ತಿಂಗಳು ಬರ್ತದೆ.
ಅವು ಅರವತ್ತೈದು.
ಅರವತ್ತೈದು ಸಾವಿರ. ವರಿಗಳು
ಬಾಟ್ಲ ಅಂದ್ರೆ ಒಂದು ವಾರ ಬರುತ್ತೆ.
ಎರಡಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಇಲ್ಲ
ಮನೆ ಇಬ್ಬರಲ್ಲ ಹಚ್ಕೋಬೋದು. ಇನ್ನೊಂದು ನೂರು ರೂಪಾಯಿ ಮಕ್ಕಳು ವಾರ ಒಳಗೆ ಹೊಟ್ಟೆ ಬೇಜಾರು ಮಾಡ್ಕೋಬೇಡಿ. ಇಲ್ಲ ಈಗ ಎಲ್ಲ ನೀವು ಒಬ್ರು ಕೊಟ್ರೆ ಎಲ್ಲಾರು ಅದೇ ಕೇಳ್ತಾರೆ. ಅವ್ರಿಗೆ ಹೇಳ್ಬೇಕು, ಇದು ಮುನ್ನೂರು ರೂಪಾಯಿ ಮಾಡ್ಬೇಕು. ಕಂಪ್ನಿ ಸೀಮಿತ ಬಂದ್ರು. ನೋವು ಇದ್ರೆ, ಮಂಡಿ ನೋವಿದ್ರೆ, ಸೊಂಟ ನೋವಿದ್ರೆ, ನಡ ನೋವಿದ್ರೆ, ಹಳೆ ನೋವಿದ್ರೆ ಎಲ್ಲ ಒಂದೇ.
ಮೂವತ್ ಮೂವತ್ತೊಂದು.
ಯಾವುದನ್ನ ತಗೋ, ಅವು ಬರುವ ಹಂಗೆ ಇರ್ತಾವ, ನಮ್ದಲ್ಲ. ನೋವು ಯಾರಿಗನ?
ಕೊಡ್ತಾನೆ ಹೋಗಲ್ಲಿ,
ಮಂಡಿಗೆ ಯಾರಿಗನ? ಸೊಂಟಗೆ ಯಾರಿಗನ?
ಕೊಡ್ತಾನೆ ಹೋಗಯ್ಯೋ.
ಇವರು ಮೊದಲು ತಗೊಂಡೋಗಿದ್ದಾರೆ ಸರ್, ಅವ್ರು ಕೇಳಿ ನೋಡಿ.
ನಾಳೆಗೆ ಬರ್ತೀನಿ ನಾವು.
ಹಚ್ಕೊಂಡು ನಾನು ಎಷ್ಟೋ ಸಲ ಬರ್ತೀನಿ.
ಏನು ಹೇಳಿದ್ರ?
ದಸರಪ್ಪ ದೀಪಾಲ ಪಟೇಲ್ ಊರಲ್ಲಿ ಇರ್ತೀನಿ.
ಒಂದು ಮೂವತ್ತು.
ಮಿಗತಾ ಭಾಗದಲ್ಲಿ ನಮ್ಮ ಗಣಸಿ, ಕಾರಳ್ಳಿ, ಅಕ್ನಳ್ಳಿ
ಎರಡಲ್ಲ?
ಹಾ, ಕೊಡು.
ಒಂದಲ್ಲ ಆಗೈತೆ, ಒಂದು ಅಲ್ಲಿ ಮಾಡಿಲ್ಲ.
ಕೂಡು, ಈ ಕಡೆ ಚನ್ನರಾಯಪಟ್ಟಣ ಎಲ್ಲಾ ಸಂತಗಳು, ಒಂದ್ ಸಂತಲ್ಲ.
ಕೊಳ್ಳ ಅಲ್ಲೇ ಕರ್ಕೊಂಡು.
ಇವಕ್ಕೇನು ಹೇಳಿದ್ರ?
ಇನ್ನೂರು ರೂಪಾಯಿ ಚಿಕ್ಕದು
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಬೇಕಾದ್ರೆ ನೂರು ರೂಪಾಯಿ, ನೂರು
ಎರಡೆರಡಲ್ಲಿ
ಎರಡಲ್ಲ ಐತೆ, ಒಂದು ಇಪ್ಪತ್ತು.
ರೂಪಾಯಿದಿದೆ, ಇನ್ನೂರು ರೂಪಾಯಿದಿದೆ.
ಯಾವೂರು?
ಚೆಗಿಚ್ಕೆರೆ.
ಎಲ್ಲಿ ನೋವು ಕಾಣುತ್ತಾ ಆ ಜಾಗದಾಗ ಸೋರ್ಕೋಬೇಕು.
ಚೆಗಿಚ್ಕರೆ.
ಅಂದ್ರೆ ಕೈಯಲ್ಲಿ ಉಜ್ಜಬಾರ್ದು, ಇದು ಕೈಯಲ್ಲಿ ಮುಟ್ಟಬಾರ್ದು, ಕೈಯಲ್ಲಿ ಉಜ್ಜಬಾರ್ದು ಅಷ್ಟೇ. ಬಾಟ್ಲಿಂದನೇ ಉಜ್ಜೋದು.
ಇವರು ಕೂಡ್ಲಿ ರಾಜಣ್ಣ ಅಂತ
ತೋರಿಸಿ, ನೀವು ತೋರಿಸಿ,
ಹಾಂ ಹಾಂ.
ಒಳ್ಳೆ ವ್ಯಾಪಾರ ಮಾಡ್ತಾರೆ.
ಮುಗೀತು ಅಣ್ಣ. ಇವ ನೀವು ಎಷ್ಟೆಲ್ಲ ತಗೋತೀರ ನನ್ನ ಹತ್ರ ನೋಡ್ರಿ.
ದೇವ್ರ ಗುಡ್ಡದಲ್ಲಿ ಒಂದು ಎರಡು ಜೋಡಿ ತಗೊಂಡೋದ್ರು.
ಇಲ್ಲ, ಎಲ್ಲಿ ನೋವು ಕರೆಕ್ಟ್ ಆಗಿರೋದು.
ದೇವ್ರ ಗುಡ್ಡಕ್ಕೆ ಹೋಗಿದ್ರಾ?
ಹಾ,
ನೀವು ಹೋಗಿದ್ರಾ?
ನರ ಎಳಿತದೆ, ನರ ನೋವಂತೀರ, ಹಳೆ ನೋವಂತೀರ, ಹೊಸ ನೋವಂತ ಬರುತ್ತೆ, ಮಂಡಿ ನೋವಂತ ಬರುತ್ತೆ, ಬಿದ್ದಿರ್ತೀರ, ಓಡಾಡಕ್ಕಾಗಲ್ಲ,
ರಾಜಣ್ಣ ದುಡ್ಡ ಇನ್ನು ದುಡ್ಡು ಕೊಡಕ್ಕೆ ಕೈ ಬರಕ್ಕೂ ರಾಜಣ್ಣ ದುಡ್ಡು ಕೊಡಕ್ಕೆ ಇನ್ನು ಕೈ ಬರಕ್ಕೂ.
ಏ ಅಲ್ಲಿ ಮೊನ್ನೆ ವಾರ.
ಕೂತಿದ್ರು ಎತ್ತಳಕ್ಕಾಗಲ್ಲ.
ಯಾರ ಮನೆಯವರ ವೆಂಕಟೇಶ್ ಏನಾದ್ರು ಮೆಟ್ನೇಟ್ ಏನಾದ್ರು ಬೇಕಾ ಕೇಳು.
ಇಷ್ಟೇ ಹಚ್ಚೋದು. ಒಂದ್ ದಿನಕ್ಕೆ ಒಂದೇ ಟೈಮ್, ರಾತ್ರಿ ಟೈಮ್ ಹಚ್ಬಿಟ್ಟು ಬೆಳಗ್ಗೆ ಬಿಸಿನೀರ್ ಹಾಕಿ. ಕೆಲವ್ರು ಹೇಳ್ತಾರೆ ಕೈಯಲ್ಲಿ ಉಜ್ಜೆಲ್ಲ ಪಜ್ಜೆಲ್ಲ ಸುಮ್ಮನೆ ಬಾಟ್ ಹಚ್ಚಿದ್ರೆ, ಬಾಟ್ಲಿಂದ ಉಜ್ಜಿದ್ರೆ ಆ ನೋವು ಹೆಂಗ್ ಹೋಗುತ್ತಪ್ಪ ಅಂತ ನಿಮ್ಗೆ ಅನುಮಾನಯ್ಯ.
ಮೊನ್ನೆವರೇ ಕೊಟ್ ಕಳ್ಸ್ಯಾನಂತೆ ವೆಂಕಟೇಶ್ಗೆ.
ಒಂದ್ ಐದು ನಿಮಿಷ ನಿಂತು ನೋಡು.
ವೆಂಕಟೇಶ್ ಏನಾದ್ರು ಬೇಕಾ ಕೇಳು.
ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಎಪ್ಪಟ್ಟು ಏಟಾಗ್ಬಿಟ್ರು ರಕ್ತ ಎಪ್ ಕಟ್ಕೊಂಡು ನೋವು, ಮೂಳೆ ನೋವಂತೀರ, ನರ ನೋವಂತೀರ, ಬೆನ್ನು ನೋವಂತ ಬರುತ್ತೆ.
ಲೆಕ್ಕ.
ಇಲ್ಲ ಕೆಲವರಿಗೆ ಅಲ್ಲಿ ಉಳ್ಕಲ್ಲು ಅಲ್ಲಿ ನೋವಂತ ಬರುತ್ತಪ್ಪ ಗೌಡ್ರೆ.
ನಿಮ್ಮವ್ವ?
ನಾನು ಹಚ್ಚಿದ್ದೀನಲ್ಲ ಸಾಕು ಅಂತ ಬಿಟ್ಬಿಡು, ಒಂದು ಹತ್ತು ನಿಮಿಷ ನಿಂತು ನೋಡುದು ಕಾಲದ್ರ ಮೇಲೆ ಕಾಲ ಮೊಸರು ಬರ್ದವ್ರಿಗಿದೆ ಸರ್.
ಹಾಂ, ಏನು ಹೇಳಿದ್ರ? ಒಂದು ಐದು. ಒಂದು ಐದು. ಹೋರಿಗಳು ಅಲ್ಲೋ? ಎರಡಲ್ಲ. ಎರಡಲ್ಲ ಆಯ್ತು. ಯಾವೂರು? ಕರೆಗಲ್ಲಿ ಯಾವೂರು? ಜಗಚ್ಕೆರೆ. ಜಗಚ್ಕರೆ. ಹಾಂ ಹಾಂ.
ಬರೀ ಟೋಕನ್ ಕೊಡ್ತೀರಿ ಇನ್ನೂರು ಮುನ್ನೂರು ರೂಪಾಯಿ ಹಾಕ್ಕೊಂಡು ನೆಟ್ಟಗ್ ಮಾಡಲ್ಲ.
ಒಂದು ಐದು.
ಇಲ್ಲಿ ನೋಡು, ಇಪ್ಪತ್ತು ವಯಸ್ಸು ಹುಡುಗರಿಗೆ, ಹದಿನೈದು ವಯಸ್ಸು ಹುಡುಗರಿಗೆ ಮಂಡಿ ನೋವು, ಸೊಂಟ ನೋವು ಅಂತ ಬರುತ್ತಲ್ಲ, ವಾಯಿ ವಾಯಿ ನೋವು, ನರ ನೋವು, ಹಳೆ ನೋವು, ಹೊಸ ನೋವು ಅಂತೀರ. ಕಾಲ್ ಮಡಿಚಕ್ಕಾಗಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಆಗಲ್ಲ, ಮೆಟ್ಲತ್ತಕ್ಕಾಗಲ್ಲ, ಬಾತ್ರೂಮ್ ಹೋಗಿ ಕೂತ್ಕೊಳಕ್ಕಾಗಲ್ಲ, ಎದ್ದೊಳಕ್ಕಾಗಲ್ಲ. ಊನಣ ಬಾತ್ರೂಮ್ ಕೂತಿ ಎದ್ದೊಳ್ಬೇಕು ಆಗಲ್ಲ, ಹೊಡ್ತಾ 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 ನೋವಂತೀರ.
ಒಂದ್ ಮೂಟೆ ಎಟ್ಟಿ ದುಡ್ಡು ಕೊಡು ಮತ್ತೆ. ಒಂದ್ ಮೂಟೆ ದುಡ್ಡು ಕೊಡು ಪೋಸಕ್ಕೆ.
ನೋಡ್ರಿ, ನಿನ್ಗೆ ಎಲ್ಲಿ ನೋವಣ?
ಕಾಲ, ಸೊಂಟನ, ನಡನ, ಬೆನ್ನ ಎಲ್ಲಿ ಬೇಕು ಹಿಂಗೆ ಬಳಿಯೋದು.
ಅಣ್ಣ ಏನು ಹೇಳಿದ್ರ? ಇವರವ ಏನು ಹೇಳಿದ್ರ ವ್ಯಾಪಾರ?
ಊಟ ಮಾಡಿ ಮಲಗುವಾಗ ರಾತ್ರಿ ಹಚ್ಬಿಟ್ಟು ಬೆಳಗ್ಗೆ ಉಜ್ಬಿಟ್ಟು ಬಿಸಿನೀರು ಹಾಕೋ.
ಒಂದು ಮೂವತ್ತೈದು ಹೇಳ್ತೀನಿ.
ಒಂದು ಮೂವತ್ತೈದು. ಎಷ್ಟು?
ವಾಯು ಹೊಡ್ತಾ, ಕೀಲು ಹೊಡ್ತಾ, ಸೊಂಟ ಹೊಡ್ತಾ, ಬೆನ್ನು ಹೊಡ್ತಾ, ನರದ ನೋವು, ಹಳೆ ನೋವು, ಹೊಸ ನೋವು, ಕೈಕಾಲು ನೋವು, ಸೂಪರ್.
ನಾಲ್ಕಲ್ಲ? ನಾಲ್ಕಲ್ಲ. ಯಾವೂರು? ಯಾವೂರು?
ಮುಂಜಾನಹಳ್ಳಿ ಮಂಜನಹಳ್ಳಿ ಮಂಜನಹಳ್ಳಿ.
ಇಲ್ಲ ತಲೆ ಸುತ್ತು ತಲೆನೋವು ಅಂತ ಬರುತ್ತಲ್ಲ, ನಗಡಿ ಶೀತ ತಲೆನೋವು ಅಂತ ಬರುತ್ತಲ್ಲಣ್ಣ, ಈಗ ಈ ನಮ್ಮನ್ನ ಹಚ್ಕೋ ತಲೆನೋವಿದ್ರೆ ಇಷ್ಟೇ ಬಿಟ್ಟು ಸ್ವಲ್ಪ ಪೌಡರ್ ಹಾಕಿ ಪ್ರೆಸ್ ಅಲ್ಲಿ ತಗೊಂಡು ಉಜ್ಜು.
ಮಂಜೇನಹಳ್ಳಿ. ಹಾಂ ಹಾಂ ಒಂದು ಮೂವತ್ತೈದು.
ಉಜ್ಜಿ ಐದು ನಿಮಿಷ ಆದ್ಮೇಲೆ ಸ್ವಲ್ಪ ಬಿಸಿನೀರು ಹಾಕಿ ಪುಕ್ಲಿ ಸುಗ್ಲಿ ಬಿಡು. ಹುಳ ಸತ್ತ ಬಿಡುತ್ತೆ, ಹುಳ ಈಚೆ ಬರುತ್ತೆ, ನೋವು ಬರಲ್ಲ. ಹುಳ ಕಲ್ಲಿಗೆಲ್ಲ ಬರುತ್ತೆ ನೋಡಿ. ಏಟು ಬಿದ್ದಿರೋ ಜಾಗ ಏನಣ್ಣ?
ಇನ್ನ ಒಳೆ ಪಳಿಕೆ ನಡೆಯಲ್ಲ.
ಮತ್ತೇನ್ ಅನ್ಕೊಂಡೆ ಔಷಧಿ ಬೆಲ್ಲ ತಿನ್ನಂಗಲ್ಲ. ಏನ್ ಗೌಡ್ರೆ, ಬೆಲ್ಲ ಬೆಲ್ಲ ತಿನ್ನಂಗ ರುಚಿ ಬರಲ್ಲ ಇದೆಯಾ?
ಎಲ್ಲಿಗ
ಹೊಡ್ತಾ ಬರುತ್ತೆ ಹಿಂಗೆ ಉಜ್ಜು.
ಹಿಂಗ ಅವನು ಇನ್ಯಾಕ ತೊಂಬತ್ ಸಾವಿರ ಬೀಳ್ತಾ ಅವನಿನ್ನೇನು ಸಂಜೆ ಬರೋದ್ ಬೇಡ.
ರಾತ್ರಿ ಊಟ ಮಾಡಿ ಮಲಗುವಾಗ ಹಿಂಗೆ ಬಳಿಯೋದು, ಬಿಸಿಯಾಗಿ ಉಜ್ಜಬೇಡ. ಕೈ ಮುಟ್ಟೋದು, ಕೈ
ಯಾವಾಗನು ಕೊಡೋಣ ಹೇಳು, ಸುಮ್ಕ ಹೇಳೋದು ಕೊಡೋದಲ್ಲ ಹೇಳು ಸುಮ್ಕ.
ಹಿಡ್ಕೋಗತ್ತಯ್ಯ ಮಂಜಣ್ಣ, ಹೋಗ ನಮ್ಮೂರವ.
ಹಿಂಗೆ ಉಜ್ಜೋದು. ರಾತ್ರಿ ಉಜ್ಜಿಬಿಟ್ಟು ಬೆಳಗ್ಗೆ ಬಿಸಿನೀರಾಗೋಣ. ಸೂಪರ್ ಔಷಧ.
ನಿಮ್ಮವರಣ್ಣ ಏನು ಹೇಳಿದ್ರ ವ್ಯಾಪಾರ?
ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು ಸಾವಿರ. ಓರಿಗಳ
ಹ್ಞೂ
ಇನ್ನೂ ಅಲ್ಲಾಗಿಲ್ಲ.
ಇಲ್ಲ, ಇನ್ನೂ ಅಲ್ಲ.
ಯಾವೂರು?
ನಾಗರಹಳ್ಳಿ.
ನಾಗರಹಳ್ಳಿ.
ಬೀಳುತ್ಕೊಳ ಮ್ಯಾಲ ಅದು.
ಅಣ್ಣ ಏನು ಹೇಳ್ತಿದ್ರ? ಒಂದು ಇಪ್ಪತ್ತು. ಓರಿಗಳ ಅಲ್ಲೋ?
ಅಲ್ಲ, ಇಲ್ಲಿ ಗೋಡೆಕೆರೆ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು? ಹಾಂ, ಗೋಡೆಕೆರೆ.
ಗೋಡೆಕೆರೆ.
ಹಾಂ ಹಾಂ ಅಣ್ಣ ಏನು ಹೇಳ್ತಿದ್ರ ವ್ಯಾಪಾರ?
ಈ ಎಪ್ಪತ್ತಾರು.
ಎಪ್ಪತ್ತಾರು ಸಾವಿರ.
ಹ್ಞೂ.
ಓರಿಗಳ
ಹಾಂ, ಓರಿ ಓರಿ.
ಹಳೆ ಕ್ಯಾಲೆಂಡರ್, ಬರೀ ಹಳೆ ಕ್ಯಾಲೆಂಡರ್ ಬರೀತಾ ಇರೋದು.
ಯಾವೂರು?
ವಾರ್ನಳ್ಳಿ.
ವಾರ್ನಳ್ಳಿ. ಹಾಂ ಹಾಂ
ಅವ್ರಿಗೆ ದುಡ್ಡು ಬರುತ್ತೆ, ನಿನಗೇನ್ ಬರುತ್ತೆ?
ಯಾವ ಯಾವ ಜಾತ್ರೆ ಕೇಳು, ಯಾವ ಕೇಳು, ಏನು ಕೊಡಕ್ಕಲ್ಲ, ಏನಿಲ್ಲ, ಸುಮ್ಮನೆ ಕೇಳ್ಕೊಂಡು ಇದು ಮಾಡಿ ಹೋಗ್ತಾ ಇರ್ತೀವಿ.
ಹಣ ಏನು ಹೇಳ್ತೀಯ? ತೊಂಬತ್ತೈದು ಸಾವಿರ. ವರಿಗಳ? ಹಾಂ, ಯಾವೂರು? ಇನ್ನೂ ಅಲ್ಲಾಗಿಲ್ಲ.
ಯಾಕೋ ವ್ಯಾಪಾರ ಮಾಡ್ಬೇಕು.
ಏನು ಹೇಳ್ತೀವಿ ವ್ಯಾಪಾರ?
ಐವತ್ತೆರಡು.
ಐವತ್ತೆರಡು ಸಾವಿರ. ವರಿ ಕರುಗಳ?
ಹಾಂ.
ಇನ್ನೊಂದು ವರ್ಷದವ?
ಏ ಒಂದು ಏಳು ಎಂಟು ತಿಂಗಳು.
ಏಳೆಂಟು ತಿಂಗಳು ಐತೆ. ಯಾವೂರು?
ಅಗಸ್ರಳ್ಳಿ.
ಅಗಸರಹಳ್ಳಿ. ನಿಮ್ದ ವರಿ?
ಹಾಂ, ನಲ್ವತ್ತೈದು.
ಏನು ಹೇಳಿದ್ರ ವ್ಯಾಪಾರ? ನಲ್ವತ್ತೈದು ಸಾವಿರನಾ? ಅಲ್ಲೋ?
ಅಲ್ಲ ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಬಿದ್ರೆಗುಡಿ.
ಹಾಂ, ಬಿದ್ರಗುಡಿ.
ಬಿದ್ರೆಗುಡಿ.
ಏನು ಬೀದ್ದವರಿನಾ?
ಏನ್ ಸಮರ ಬಿಡ್ರಿ ಫೋಟೋನಾರ ಒಂಚೂರು.
ಹಾಂ.
ಫೋಟೋ ಬಿಡ್ರಿ ನಮ್ಮ ಕಡೆ ಕುಂಚೂರ ನಮ್ಮ ಕಣಂಗೆ.
ಹ್ಞೂ, ಆಯಿತು.
ಕೇಳ್ರಿ, ಏನು ಹೇಳ್ತೀರಿ ಸಮರ?
ಹಾಂ, ಸಂತಿಗೆ ಬಂದಿದ್ರಾ?
ಬಂದಿದ್ದೀರಿ.
ಹಾಂ, ಬರೀ.
ವ್ಯಾಪಾರ ನಡೀತಾವ್ರಿ.
ಹಾಂ, ನಡೀತಾವೆ.
ಹ್ಞೂ, ಎಂಬತ್ತು ತೊಂಬತ್ತು ಒಂದು ಲಕ್ಷ ನಡೀತಾವೆ.
ಹಾಂ ಹಾಂ, ಪರವಾಗಿಲ್ಲ ವ್ಯಾಪಾರ.
ಆತೈತೆ ಸಮಯ.
ಹಾಂ ಹಾಂ
ಬಂತ?
ಹಾಂ, ಬಂತು ಬಿಡ್ರಿ.
ಹೋಗುತ್ತಾ?
ನೈಟ್ ಹಚ್ಬಿಟ್ಟು ಬೆಳಗ್ಗೆ ಬಿಸಿನೀರು ಹಾಕೋಬೇಕು. ರಾತ್ರಿ ಹಚ್ಬಿಟ್ಟು ಬೆಳಗ್ಗೆ ಬಿಸಿನೀರು ಹಾಕೋ. ಯಾವ ಕಾಲು ಜಾಸ್ತಿ ನೋವಿರೋದು ಯಾವ? ಹಾ, ಊಟ ಮಾಡಿ ಮಲಗುವಾಗ ಈ ಉಜ್ಜಬೇಕು, ಬೇಡ.
ಹುಡುಗರು, ಬಡವರು, ದೊಡ್ಡವರು, ಹೆಂಗಸರು, ಮಕ್ಕಳು, ತಾಯಿ ತಂಗಿಯವರು ಯಾರು ಬೇಕಾದ್ರು ಮೆಟ್ಲತ್ತಕ್ಕಾಗಲ್ಲ, ಮೆಟ್ಲಕ್ಕಾಗಲ್ಲ. ನಿಮಗೆ ಸುತ್ತಾಗೋದು ಸ್ವಲ್ಪ ಮತ್ತೆ ತೆಂಗಿನ ಮಟ್ಟೆ ಎಳಿಬೇಕು, ಓಡಾಡಬೇಕು, ಕಾಯಿ ಕೀಳ್ಬೇಕಾದ್ರೂ ನೋವಂತೀರ, ಕಾಯಿ ತೋಳ್ಬೇಕಾದ್ರೂ ನೋವಂತೀರ, ಮೊಣಕಾಲು ಒಳಗೆ ನೋವಂತ ಬರುತ್ತೆ. ಆ ಎರಡು ಸಾವಿರ ಮುನ್ನೂರ ಐವತ್ತು ರೂಪಾಯಿ
ನಿಮ್ಮವ ಅಲ್ವಾ?
ಅದ ಇನ್ನೂರು ರೂಪಾಯಿ ಅಷ್ಟೇ, ಒಂದ್ ತಿಂಗಳಲ್ಲ.
ಇವು ನಿಮ್ಮವ ಅಲ್ವಾ?
ಯೋ, ಆ ತಂಗ ತಗೊಂಡೋಗಿ ನಮ್ ಸೊಸೆಗೆ, ನಮ್ಮ ಅಣ್ಣಗೆ, ನಮ್ಮ ತಮ್ಮನಿಗೆ ಹಾಕ್ತೀಯ. ಮತ್ತೆ ಒಬ್ಬನಿಗಾದ್ರೆ ಒಂದು ಎಂಟು ದಿನ ಬರುತ್ತಷ್ಟೇ, ದೊಡ್ಡದಾದ್ರೆ ಒಂದ್ ತಿಂಗಳು ಬರುತ್ತೆ. ದೊಡ್ಡ ತಗೊಂಡ್ರೆ ಜಾಸ್ತಿ. ಆತ್ರ ಪಾತ್ರ ಮಾಡಬೇಡಿ. ದುಡ್ಡು ಬಗ್ಗೆ ಎಲ್ಲ ಹೇಳಿದ್ರು ಸುಳ್ಳಲ್ಲ. ನೋಡಪ್ಪ, ಒಂದ್ ಬಾಟ್ಲಿ ಮನೇಲಿ ಇಬ್ಬರಳಪ್ಪ ತಲೆಗೆ, ಕತ್ತಿಗೆ, ಬೆನ್ನಿಗೆ ಎಷ್ಟು ದಿನ ಬೇಕಾ ಮಾಡ್ಕೋತೆ ತಗೋಲ್ಲ ಅಣ್ಣ. ಇನ್ನ ನರ ನೋವು ಅಂತ ಬರುತ್ತಲ್ಲ, ನರ ನೋವು ಎಲ್ಲಿ ತೋರಿಸಿ? ನೋವು ತೋರಿಸಿ. ಹಳೆ ಹೊಡೆತ ಬರುತ್ತೆ, ಬೆನ್ನು ಅಂತ ಬರುತ್ತೆ, ಮೊಣಕಾಲು ಒಳಗೆ ನೋವಂತ ಬರುತ್ತೆ, ಸೊಂಟ ನೋವಂತ ಬರುತ್ತೆ, ನರ ನೋವಂತ ಬರುತ್ತೆ. ಬಿದ್ದಿರ್ತೀರಾ, ಬಿದ್ದಿರೋದು ಈಗ ಬಿದ್ದು ಬಿಟ್ಟು ಏಟಾಗತ್ತಲ್ಲಣ್ಣ, ಕೈ ಕತ್ತು ಕತ್ ನೋವಂತ ಬರುತ್ತಲ್ಲ, ಉಳುಕು ಉಳುಕ್ ಬಿಡ್ತದೆ. ಆಕ್ಸಿಡೆಂಟ್ ಆಗಿದೆ ನೋವು ಅಂತೀರಾ. ಎಲ್ಲಿ ನೋವು ನಿನಗೆ? ಸೊಂಟ ನೋವು. ಈ ಕಡೆ ಬಾ, ಮುಂದೆ ಬಾ. ಸೊಂಟ ಹೊಡೆತ.